ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಪಿಕ್ಎ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಸಂದೇಶನ ಯಾರೆಲ್ಲ ಯಾವಾಗಾದ್ರೂ ಸರಿ, ನೀವು ಯಾವಾಗ್ಲೇ ನೋಡಿದ್ರು ಇದು ನಿಮಗೆ ರೆಸಿನೇಟ್ ಆಗುತ್ತೆ. ನಿಮಗೆ ನಿಮ್ಮ ಆತ್ಮಕ್ಕೆ ಇದು ಕನೆಕ್ಟ್ ಆಗಿ ನಿಮಗೆ ಅದು ಸರಿ ಅನ್ಸಿದ್ರೆ ಮಾತ್ರ ನೀವು ಎಕ್ಸೆಪ್ಟ್ ಮಾಡಬಹುದು. ಇದು ನಿಮಗೆ ಉತ್ತರ ತೃಪ್ತಿ ಆಗ್ಲಿಲ್ಲ ಅಂದ್ರೆ ನೀವು ಬಿಡಬಹುದು. ಓಂ ಸಾಯಿರಾಮ್ ಅಂತ ಕಮೆಂಟ್ ಮಾಡಿ. ಹಾಗಾದ್ರೆ ಹೆಚ್ಚೇನು ಟೈಮ್ ನ ವೇಸ್ಟ್ ಮಾಡದೆ ಇವತ್ತಿನ ಸಾಯಿ ಬಾಬಾರವರ Tarot ಸಂದೇಶನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಎಂದಿನಂತೆ ನಾನಿಲ್ಲಿ ಮೂರು ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ನಿಮ್ಮ ಮನಸ್ಸಿಗೆ ಯಾವ ಒಂದು ಕಾರ್ಡ್ ಕನೆಕ್ಟ್ ಆಗುತ್ತೋ ಆ ಕಾರ್ಡ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಆ ಒಂದು ಕಾರ್ಡ್ನಲ್ಲಿ ಏನು ಉತ್ತರ ಬಂದಿದೆ ಅಂತ ನಾನು ನಿಮ್ಗೆ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಮನಸ್ಸಿಂದ ಪ್ರಾರ್ಥನೆ ಮಾಡ್ತಾ ಈ ಒಂದು ಸಂದೇಶನ ಕೇಳ್ರಿ. ನಿಮ್ಮ ಪ್ರಶ್ನೆಗೆ ಏನು ಉತ್ತರ ಇದೆ ಅಂತ ಇವಾಗ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಯಾರೆಲ್ಲ ಮೊದಲನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಬಾಬಾರವರ ಉತ್ತರ ಟ್ರಾನ್ಸ್ಫಾರ್ಮೇಶನ್, ಅಂದ್ರೆ ಪರಿವರ್ತನೆ. ನಿಮ್ಮ ಜೀವನದಲ್ಲಿ ಏನೆಲ್ಲ ಪರಿವರ್ತನೆ ಬರ್ತಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮ ಜೀವನ ಈಗ ಪರಿವರ್ತನೆಯ ಹಂತದಲ್ಲಿದೆ. ನೀನು ಇಷ್ಟು ದಿನ ಹಿಡಿದಿಟ್ಟಿದ್ದ ಭಯ, ಚಿಂತೆ, ಕಳವಳಗಳನ್ನು ನಾನು ನಿವಾರಿಸುತ್ತೇನೆ. ಅಂದ್ರೆ ಬಾಬಾರವರು ನಿವಾರಿಸ್ತಿದ್ದಾರೆ ಸ್ನೇಹಿತರೆ. ಬಾಬಾರವರನ್ನ ಮನೆಯಲ್ಲಿ ಹಾಗೂ ನಿಮ್ಮ ಹೃದಯದಲ್ಲಿ ಆಹ್ವಾನಿಸಿದಾಗ ನಿಮ್ಮ ಬದುಕು ಅದ್ಭುತವಾಗಿ ಬದಲಾಗುತ್ತದೆ ಅಂತ ಹೇಳ್ತಿದ್ದಾರೆ. ನೀವು ಧೈರ್ಯ, ಶಕ್ತಿ, ಆತ್ಮವಿಶ್ವಾಸದಿಂದ ತುಂಬಿ ಹೊಸ ಬದುಕನ್ನು ಕಟ್ಟಿಕೊಳ್ಳುವಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹೊಸ ಅವಕಾಶಗಳು, ಹೊಸ ಪ್ರಯಾಣಗಳು, ಹೊಸ ಸಂಪತ್ತುಗಳು ನಿಮ್ಮನ್ನು ಎದುರು ನೋಡುತ್ತಿವೆ. ನಿಮ್ಮ ದೇಹ, ಮನಸ್ಸು ಆರೋಗ್ಯದಿಂದ, ಶಕ್ತಿಯಿಂದ ಪ್ರಕಾಶಮಾನವಾಗುತ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಅಡಗಿಕೊಂಡಿದ್ದ ಚಿಪ್ಪಿನಿಂದ ಹೊರಬಂದು ಜನರೊಂದಿಗೆ ಹೊಸ ಬಾಂಧವ್ಯವನ್ನು ಕಟ್ಟಿಕೊಳ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ತುಂಬಾನೇ ಕಂಫರ್ಟ್ ಝೋನ್ ನಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ. ಹಾಗಾಗಿ ಆ ಒಂದು ಕಂಫರ್ಟ್ ಝೋನ್ ಇಂದ ಹೊರಗ್ ಬಂದು ಎಲ್ಲರ ಜೊತೆ ಮಿಂಗಲ್ ಆಗ್ರಿ. ಅದರಿಂದ ನಿಮಗೆ ಹೊಸ ವಿಷಯಗಳನ್ನ ತಿಳ್ಕೊತೀರಾ, ಹೊಸ ಒಳ್ಳೆಯ ಜನರು ನಿಮ್ಮ ಜೀವನದಲ್ಲಿ ಬರ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಸ್ವಾತಂತ್ರ್ಯ ಸಿಗುತ್ತದೆ. ಸ್ಥಳಾಂತರ, ಉದ್ಯೋಗ, ಜೀವನ ಎಲ್ಲದರಲ್ಲೂ ಬೆಳವಣಿಗೆ ಖಚಿತವಾಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇವತ್ತಿನಿಂದಲೇ ಈ sai ಪರಿವರ್ತನೆಯ ಕೃಪೆ ನಿಮ್ಮ ಬದುಕಿನಲ್ಲಿ ಹರಿಯಲಾರಂಭಿಸುತ್ತದೆ. ನಿಮ್ಮ ಜೀವನದಲ್ಲಿ ಹಿರಿಯರ ಆಶೀರ್ವಾದದಿಂದ ನಿಮಗೆ ಧೈರ್ಯ, ಶಕ್ತಿ, ಆತ್ಮವಿಶ್ವಾಸ, ಹೊಸ ಬದುಕನ್ನ ಕಟ್ಕೊಳ್ಳೋದಕ್ಕೆ ಎಲ್ಲವೂ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಆರೋಗ್ಯದಿಂದ ಇರ್ತೀರಾ, ನಿಮ್ಮ ಪೂರ್ವಜರ ಪುಣ್ಯದ ಫಲ ನಿಮಗೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಈ ಮೊದಲನೇ ಕಾರ್ಡ್ನ ಪಿಕ್ ಮಾಡಿದ್ರಲ್ಲ, ಇದಾಗಿತ್ತು ನಿಮ್ಮ ಒಂದು ಕಾರ್ಡಿನ ಉತ್ತರ ಸ್ನೇಹಿತರೆ. ಯಾರೆಲ್ಲ ಎರಡನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಅಬಂಡನ್ಸ್, ಅಂದ್ರೆ ಸಮೃದ್ಧಿ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಸಮೃದ್ಧಿಯಿಂದಾಗಿ ನಿಮ್ಮ ಬದುಕಿನಲ್ಲಿ ಏನೆಲ್ಲ ಬದಲಾವಣೆಗಳು ಶೀಘ್ರವಾಗಿ ಬರ್ತಾ ಇದೆ ಅಂತ ತಿಳಿದುಕೊಳ್ಳೋಣ.
ನೀವು ಧೈರ್ಯಶಾಲಿ, ಶಕ್ತಿಶಾಲಿ, ಎಲ್ಲರಿಂದ ಗೌರವಿಸಲ್ಪಡುವ ವ್ಯಕ್ತಿಯಾಗುತ್ತೀರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಹುದ್ದೆ ಮತ್ತು ಮಾನ್ಯತೆ ನಿಮಗೆ ಸಿಗುತ್ತದೆ. ನೀವು ನಿಮ್ಮ ಕ್ಷೇತ್ರದಲ್ಲಿ ಶ್ರೇಷ್ಠವಾಗುತ್ತೀರಿ. ಜನರು ತಮ್ಮ ಮಹತ್ವದ ನಿರ್ಧಾರಗಳ ಮೊದಲು ನಿಮ್ಮ ಸಲಹೆ ಕೇಳುವಷ್ಟು ಪ್ರಭ ನಿಮ್ಮ ಪ್ರಭಾವ ಹೆಚ್ಚುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮೊಳಗಿನ ಅಶಾಂತಿ ತಗ್ಗಿಸಿ ಮನಸ್ಸಿನಲ್ಲಿ ಸಮತೋಲನ ಮತ್ತು ಶಾಂತಿ ಬೆಳೆಯುತ್ತದೆ ಇದರಿಂದಾಗಿ ಅಂತ ಹೇಳ್ತಿದ್ದ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಶಾಂತಿಯನ್ನ ನೀವು ಕಮ್ಮಿ ಮಾಡ್ಕೊಳ್ರಿ. ಅದ್ರಿಂದ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಸಮತೋಲನತೆ ಏರಿಳಿತ ಏನಿದೆಯಲ್ಲ ಅದು ಶಾಂತಿ ಹೊಂದಿ ನಿಮ್ಮ ಬೆಳವಣಿಗೆಗೆ ಇನ್ನೂ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ರಿ, ಅಶಾಂತಿಯಿಂದ ಇರೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಮಿತಭಾಷಿತ್ವ, ಸಂಯಮ, ಶಾಂತ ಗುಣಗಳು ನಿಮ್ಮ ಬಲವಾಗಿವೆ, ಇವೇ ನಿಮ್ಮ ಸ್ಟ್ರೆಂತ್ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇವುಗಳಿಂದಲೇ ಜನರು ನಿಮ್ಮತ್ತ ಆಕರ್ಷಿತರಾಗ್ತಾ ಇರೋದು ಅಂತ ಹೇಳ್ತಿದ್ದಾರೆ. ಆರ್ಥಿಕವಾಗಿ ನೀನು ಸಮೃದ್ಧನಾಗುವೆ. ಹಣಕಾಸಿನ ಚಿಂತೆಗಳು ನಿಮ್ಮಿಂದ ದೂರವಾಗುತ್ತವೆ. ನಿಮ್ಮ ಸುತ್ತಲೂ ನಿಮ್ಮನ್ನು ಬೆಂಬಲಿಸುವ ಒಳ್ಳೆಯ ಜನರು ಸೇರುತ್ತಾರೆ. ನಿಮ್ಮ ಮೇಲೆ ನಿಮ್ಮ ಪೂರ್ವಜರ ಆಶೀರ್ವಾದ ಇದೆ. ಅವರು ಒಬ್ಬ ಶೂರ ಯೋಧ ಮತ್ತು ನಾಯಕರಾಗಿದ್ದಾರೆ. ಅವರ ಶಕ್ತಿ, ಅವರ ನಾಯಕತ್ವ ನಿಮಗೆ ಬಂದೊದಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈಗ ನಿಮಗೆ ಬೇಕಿರುವುದು ಒಂದೇ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಮುಂದೆ ಹೆಜ್ಜೆ ಇಡುವುದು ಅಂತ ಹೇಳ್ತಿದ್ದಾರೆ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಂಡು ನೀವು ಪ್ರಯತ್ನ ಮಾಡಿದ್ರೆ ಆರ್ಥಿಕವಾಗಿ ಮತ್ತೆ ಮಾನಸಿಕವಾಗಿ ಶಾಂತಿ ಸಿಗುತ್ತೆ. ಆರ್ಥಿಕವಾಗಿ ಸಮೃದ್ಧಿ ಆಗ್ತೀರಾ. ಯಾವುದೇ ಚಿಂತೆಗಳಿಂದನೂ ನೀವು ಹೊರ ಹೊರಗ್ ಬರ್ತಕ್ಕಂಥ ಶಕ್ತಿ ನಿಮ್ಮ ಒಳಗಡೆ ಇದೆ. ಆ ಶಕ್ತಿನ ನಾನು ಕೊಡ್ತೀನಿ, ನಿಮ್ಮ ಪೂರ್ವಜರ ಕೃಪೆನೂ ನಿಮ್ಮ ಮೇಲಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಭವಿಷ್ಯದಲ್ಲಿ ನೀವು ಹೊಸ ಒಂದು ಹವ್ಯಾಸನ ರೂಢಿ ಮಾಡ್ಕೋತೀರಾ, ಅದರಿಂದ ನಿಮಗೆ ತೃಪ್ತಿ ಸಿಗುತ್ತೆ. ಹೆಂಗೆ ಅಂದ್ರೆ ಜನರಿಗೆ ಒಂದು ಪ್ಯಾಷನ್ ಅನ್ನೋದಿರುತ್ತೆ. ಆ ಪ್ಯಾಷನ್ ಇಂದ ಹೋದಾಗ ಆ ಒಂದು ಕೆಲ್ಸನ ಮಾಡಿದಾಗ ಅವ್ರ ಆತ್ಮಕ್ಕೆ ತೃಪ್ತಿ ಸಿಗುತ್ತೆ. ಆ ತರ ತೃಪ್ತಿ ನಿಮಗ್ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾಬಾರವರು ಹೇಳ್ತಿದ್ದಾರೆ, ನಿಮ್ ಜೊತೆಗೆ ಇದ್ದೇನೆ, ನನ್ನ ಮೇಲೆ ನಂಬಿಕೆ ಇಟ್ಕೋ, ನಿನ್ನ ಶಕ್ತಿ ಹೆಚ್ಚುತ್ತದೆ, ನಿನ್ನ ದಾರಿ ಬೆಳಕಾಗುತ್ತದೆ, ನನ್ನ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಮೂರನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ the cure ಅಂತ ಹೇಳ್ತಿದ್ದಾರೆ. ಅಂದರೆ ಗುಣಮುಖವಾಗುತ್ತದೆ, ಸರಿಯಾಗುತ್ತದೆ ಅನ್ನುವುದರ ಅರ್ಥ ಸೂಚಿಸುತ್ತದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನಡೆದ ನೋವು, ಅಶಾಂತಿ, ಗಾಯಗಳಿಗೆ ಈಗ ಚಿಕಿತ್ಸೆ ದೊರೆಯಲಿದೆ. ನಿಮ್ಮ ಹೃದಯದಲ್ಲಿದ್ದ ಹಳೆಯ ನೆನಪುಗಳು ಮತ್ತು ಭಯಗಳು ಬಾಬಾರವರ ಕೃಪೆಯಿಂದ ಕರಗಿ ಹೋಗುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆತ್ಮದ ಗಾಯಗಳು ಗುಣಮುಖ ಗುಣಮುಖವಾಗುತ್ತವೆ. ನಿಮ್ಮ ಮನಸ್ಸು ಹಗುರವಾಗಿ ಶಾಂತಿಯಾಗಿ ಹರಳುತ್ತದೆ.
ನಿಮ್ಮ ದೇಹ ಆರೋಗ್ಯದಿಂದ ಪ್ರಭಾವಿಸುತ್ತದೆ, ಅಂದರೆ ಆರೋಗ್ಯ ಭಾಗ್ಯ ದೊರೆಯುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಮೃದ್ಧಿ ಮತ್ತು ಶಾಂತಿ ನಿಮ್ಮನ್ನು ಸುತ್ತುವರಿಯುತ್ತದೆ. ನಿಮ್ಮ ಕುಟುಂಬ, ಮನೆ, ಸಂಬಂಧಗಳು ಎಲ್ಲವೂ ಪ್ರೀತಿಯಿಂದ ತುಂಬುತ್ತವೆ. ನೀವು ಹುಡುಕುತ್ತಿದ್ದ ಸಂತೋಷ ಹೊರಗಿಲ್ಲ, ಅದು ನಿಮ್ಮ ಒಳಗಡೆನೆ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಬಾಬಾರವರನ್ನ ನೀವು ಪ್ರಾರ್ಥಿಸಿದಾಗ ನಿಮ್ಮ ಬದುಕು ಬೆಳಕಿನಿಂದ ತುಂಬುತ್ತದೆ. ನೀವು ಬಯಸಿದ ಚಿಕಿತ್ಸೆ ಈಗಾಗಲೇ ಪ್ರಾರಂಭವಾಗಿದೆ. ಒಂದ್ಸಲಿ ನೀವು ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ ಸ್ನೇಹಿತರೆ. sai, ನೀನೇ ನನ್ನ ಚಿಕಿತ್ಸಕ, ನಿನ್ನ ಕೃಪೆಯಿಂದ ನಾನು ದೇಹ, ಮನಸ್ಸು ಮತ್ತು ಆತ್ಮದಲ್ಲಿ ಸಂಪೂರ್ಣ ಆರೋಗ್ಯ ಮತ್ತು ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ ಅಂತ ಹೇಳಿ ನೀವು ಅಫರ್ಮೇಷನ್ಸ್ ನ ಮಾಡ್ಕೊಳ್ರಿ ಸ್ನೇಹಿತರೆ. ಇದರಿಂದ ನಿಮಗೆ ಏನು ಆರೋಗ್ಯ ಭಾಗ್ಯದಲ್ಲಿ ನಿಮ್ಮ ದೇಹದಲ್ಲಿ ಯಾವುದೇ ನೋವು, ಹತಾಶೆ, ಅಶಾಂತಿ ಏನಿದೆಯಲ್ಲ ಅದೆಲ್ಲ ಸರಿ ಹೋಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಪೆಟ್ ಅಂದ್ರೆ ಪ್ರಾಣಿ, ಒಂದು ನಾಯಿ ಮರಿ ಆಗಿರ್ಲಿ, ಒಂದು ಪಕ್ಷಿಗಳಾಗಿರ್ಲಿ, ಏನಾದ್ರೂ ಒಂದು ಪೆಟ್ಟು ನಿಮ್ಮ ಮನೆಗೆ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದರಿಂದ ನಿಮ್ಮ ನೋವು ಏನಿದೆಯಲ್ಲ ಅದು ಹೊರಗೆ ಹೋಗುತ್ತೆ, ನಿಮ್ಮ ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದರಿಂದ ನಿಮ್ಮ ಮನೆ ತುಂಬಾನೇ ಸಂತೋಷದಿಂದ ತುಂಬಿ ತುಳುಕುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಸುಂದರ ಆರಾಮದಾಯಕ ಮನೆಯಲ್ಲಿ ನಿಮ್ಮ ಕುಟುಂಬದೊಂದಿಗೆ ನೀವು ನೆಲೆಸ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ತೋಟಗಾರಿಕೆ, ಸಸ್ಯ ಹೂವುಗಳು ಬೆಳೆಸುವುದು ನಿಮ್ಮ ಹೊಸ ಹವ್ಯಾಸ ಆಗುತ್ತೆ. ಅದನ್ನ ನೀವು ಪ್ರಾರಂಭ ಮಾಡ್ರಿ, ಅದ್ರೊಳಗೂ ನಿಮ್ಮ ಖುಷಿ ಅಡಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಜ್ಞಾನ ಮತ್ತು ಭಯನ ಬಿಟ್ಟು ಬಿಡಿ, ನೀವು ಬಯಸಿದ ಎಲ್ಲವೂ ನಿಮಗೆ ದೊರೆಯುತ್ತೆ. ನೀವು ಹುಡುಕುತ್ತಿರುವ ಶಾಂತಿ ಹೊರಗಿಲ್ಲ. ಪ್ರಾಣಿಗಳ ಜೊತೆ, ಪ್ರಕೃತಿ ಜೊತೆಗೆ ನೀವು ಬೆರೆಯೋದ್ರಿಂದ ಆ ಒಂದು ಖುಷಿಯಿಂದ ನಿಮ್ಮ ಆಂತರಿಕ ಖುಷಿ ಇನ್ನು ಹೆಚ್ಚಿನದಾಗಿ ಹೊರ ಹೊಮ್ಮುತ್ತೆ, ನಿಮಗೆ ನೆಮ್ಮದಿ ಸಿಗುತ್ತೆ, ನಿಮ್ಮ ಸಂಪೂರ್ಣ ಬದುಕು ಬೆಳಕಿನಿಂದ ತುಂಬುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದು ಯಾರೆಲ್ಲ ಮೂರನೇ ಕಾರ್ಡ್ನ ಆಯ್ಕೆ ಮಾಡ್ಕೊಂಡಿದ್ರಲ್ಲ ಅದರ ಉತ್ತರವಾಗಿದೆ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ನಿಮ್ಮ ಪ್ರಶ್ನೆಗೆ yes or no tarot ರೀಡಿಂಗ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಎರಡು ಕಾರ್ಡ್ ಇದ್ದಾವೆ. ನಿಮಗೆ ಯಾವ ಕ ಒಂದು ಕಾರ್ಡ್ ಕನೆಕ್ಟ್ ಆಗ್ತಿದೆಯೋ ಆ ಒಂದು ಕಾರ್ಡನ್ನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ದೀಪದ ಪಕ್ಕ ಇರತಕ್ಕಂತಹ ಕಾರ್ಡು ನಂಬರ್ ಬಂದು ಒಂದು, ಇಲ್ಲಿ ನಾನು ಬಾಬಾರವರ ಮುಂದೆ ಇರ್ತಕ್ಕಂಥ ಕಾರ್ಡ್ ನಂಬರ್ ಬಂದು ಎರಡು. ಈ ಒಂದು ಮತ್ತು ಎರಡು ನಂಬರ್ ಯಾವ ಕಾರ್ಡ್ ನಿಮಗೆ ಕನೆಕ್ಟ್ ಆಗ್ತಿದೆಯೋ ಆ ಒಂದು ಕಾರ್ಡನ್ನ ಆಯ್ಕೆ ಮಾಡ್ಕೊಳ್ಳಿ. ಮನಸ್ಸಿಂದ ಬಾಬಾರವ್ರನ್ನ ಪ್ರಾರ್ಥಿಸ್ರಿ. ನಿಮ್ಮ ಪ್ರಶ್ನೆಗೆ ಬಾಬಾ ಎಸ್ ಅಥವಾ ನೋ ಎಂದು ಉತ್ತರಿಸಲಿದ್ದಾರೆ ಸ್ನೇಹಿತರೆ. ಹಾಗಾದರೆ ಯಾರೆಲ್ಲ ಮೊದಲನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್, ನೀವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರೆಲ್ಲ ಎರಡನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ನೋ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಸದ್ಯದ ಮಟ್ಟಿಗೆ ಆಗೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.